ಸರ್ ನಿನ್ನೆ ಇಡಿ ಅವರು ಒಂದು ಇ ಎಸ್ ಐ ಆರ್ ಒಂದು ಫೈಲ್ ಮಾಡಿದ ಕಾನೂನು ರೀತಿ ಏನೇನು ಮಾಡ್ತಾರೆ ಮಾಡ್ಲಿ ಪಿ ಎಂ ಇಲ್ಲ ಹೆಂಗ್ ಹೆಂಗ್ ಬರ್ತದೆ ವಾಟ್ ಗ್ರೌಂಡ್ಸ್ ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಮನಿ ಲಾಂಡ್ರಿಂಗ್ ಆಗಲ್ಲ ನಿಮಗೂ ನಿಮ್ಗೂ ಅನ್ಸುತ್ತೆ ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಆಗತ್ತ ಯಾಕಂತಂದ್ರೆ ಸೈಟು ಕಾಂಪನ್ಸೇಟರಿ ಸೈಟ್ಗಳು ಕೊಟ್ಟಿದ್ರು ಅದರಿಂದ ಮನಿ ಲಾಂಡ್ರಿಂಗ್ ಹೆಂಗಾಗ್ತದೆ ಮತ್ತೆ ವಾಟ್ ಈಸ್ ಮೈ ರೋಲ್ ವಾಟ್ ಈಸ್ ಮೈ ರೋಲ್ ನೋ ರೋಲ್ ಆಫ್ ಮೀ ಎಂಟೈರ್ ಇದರಲ್ಲಿ ಪ್ರಕರಣದಲ್ಲಿ ನಾನು ರೋ ಸೊ ಅದಕ್ಕೆ ನೊಂದು ನನ್ನ ಹೆಂಡತಿ ತೀರ್ಮಾನ ಮಾಡಿದ್ದಾರೆ ಬಟ್ ಇದು ಗೊತ್ತಿಲ್ಲ ಅವ್ರು ತೀರ್ಮಾನ ಮಾಡಿ ಪತ್ರ ಬರ್ತಾರೆ